ಎರಡು ತಾಸು ಮತ್ತೆ ನನಗೆ ಆರೋಗ್ಯ ಸಚಿವನಾದಂತ ಒಂದು ಅನುಭವ ಮತ್ತೆ ತಂದುಕೊಟ್ಟಿದ್ದಾರೆ ರವಿ ಹೆಗ್ಡೆ ಅವರು. ಅವರಿಗೆ ನಾನು ಅಭಿನಂದನೆಯನ್ನ, ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ವೈದ್ಯ ವೃತ್ತಿಗೆ ಸಿಕ್ಕುವಂತ ಗೌರವ, ಘನತೆ ಬೇರೆ ಇನ್ಯಾವ ವೃತ್ತಿಗೂ ಸಿಕ್ಕುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ. ಹಾಗಾಗಿ ಎಷ್ಟು ದೊಡ್ಡ ವ್ಯಕ್ತಿಯಾಗಿದ್ರೂ ಕೂಡ ವೈದ್ಯರಿಗೆ ಎರಡೂ ಕೈಯನ್ನ ಮುಗಿಯುವಂತಹ ಒಂದು ಪವಿತ್ರವಾಗಿರ್ತಕ್ಕಂತಹ ಒಂದು ವೃತ್ತಿ. ಸಮಾಜದಲ್ಲಿ ಲಕ್ಷಾಂತರ ರೈತರ, ಬಡವರ ಆರೋಗ್ಯ ಸೇವೆಯನ್ನ ಇವತ್ತು ನಗರದಿಂದ ಹಿಡಿದು ಹಳ್ಳಿ ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವೈದ್ಯರನ್ನ ಗುರುತಿಸಿದ್ದಾರೆ. ಇದು ನಮಗೆಲ್ಲ ಕೂಡ ಸಂತೋಷ ತಂದಿದೆ. ಇವತ್ತು ಪ್ರಶಸ್ತಿಗಳನ್ನ ಪಡ್ಕೊಂಡಿರ್ತಕ್ಕಂಥ ಪುರಸ್ಕೃತರಿಗೆ ನಾನು ಮೊದಲನೇದಾಗಿ ನಿಮಗೆ ಹಾರ್ದಿಕ ಶುಭಾಶಯಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.